ಆಮಂತ್ರಣ ಪತ್ರಿಕೆ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಸುಕ್ಷೇತ್ರ ರಟ್ಟಿಹಳ್ಳಿ ಪಟ್ಟಣದ ಶ್ರೀ ಗುರು ಕರಬಸಪ್ಪ ಅಜ್ಜನವರ ನೂತನ ದೇವಸ್ಥಾನ ಉದ್ಘಾಟನೆ ಹಾಗೂ ಗೋಪುರ ಕಳಸಾರೋಹಣೆ ಮತ್ತು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ ದಿನಾಂಕ 11-4-2024ನೇ ಗುರುವಾರದಿಂದ ದಿನಾಂಕ 12-4-2024ನೇ ಶುಕ್ರವಾರದವರೆಗೆ. ದಿವ್ಯ ಸಾನ್ನಿಧ್ಯ ಶ್ರೀ ಶಟಸ್ಥಳ ಬ್ರಹ್ಮೆ ಶಿವಾಚಾರ್ಯ ರತ್ನ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಬ್ಬಿನಕಂಟಿ ಮಠ, ರಟ್ಟಿಹಳ್ಳಿ. ಜಗದ್ಗುರು ಶ್ರೀ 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 ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮಿಗಳು, ವಾಲ್ಮೀಕಿ ಗುರುಪೀಠ, ರಾಜನಹಳ್ಳಿ. ಶ್ರೀ ಶಟಸ್ಥಳ ಬ್ರಹ್ಮ ಶಿವಯೋಗಿ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು, ಹೊರಗಿನ ಮಠ, ಧರ್ಮಕ್ಷೇತ್ರ, ನಾಗವಂದ. ಶ್ರೀ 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 ಮ ನಿ ಪ್ರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಮುರುಘಾಮಠ, ಮಡಲೂರು. ಶ್ರೀ ಮ ನಿ ಪ್ರ ಮಹಾಂತೇಶ್ ಸ್ವಾಮಿಗಳು, ಶ್ರೀ ಗುರು ಮೂಕಪ್ಪ ಶಿವಯೋಗಿಗಳ ಮಠ, ಜಂಗಮ ಕ್ಷೇತ್ರ, ತಿಪ್ಪಾಯಿಕೊಪ್ಪ. ಸ್ಥಳ ಶ್ರೀ ಗುರು ಕರಬಸಪ್ಪ ಅಜ್ಜನವರ ದೇವಸ್ಥಾನ ಆವರಣ ಕೋಟೆ, ರಟ್ಟಿಹಳ್ಳಿ, ತಾಲೂಕು ರಟ್ಟಿಹಳ್ಳಿ, ಜಿಲ್ಲೆ ಹಾವೇರಿ. ಸರ್ವರಿಗೂ ಆದರದ ಸ್ವಾಗತ. ಶುಭ ಕೋರುವವರು ಶ್ರೀ ಗುರು ಕರಿಬಸವೇಶ್ವರ ಟ್ರಸ್ಟ್ ಕಮಿಟಿ ಹಾಗೂ ಸರ್ವ ಸದಸ್ಯರು ರಟ್ಟಿಹಳ್ಳಿ ಹಾಗೂ ಶ್ರೀ ಸಾಯಿ ಸೇವಾ ಸದಸ್ಯರು ಹಾವೇರಿ. ಅಧ್ಯಕ್ಷತೆ ಶ್ರೀ ಶಿವನಗೌಡ ಮ ಪೊಲೀಸ್ ಗೌಡ್ರು, ಶ್ರೀ ಗುರು ಕರಿಬಸವೇಶ್ವರ ಟ್ರಸ್ಟ್, ರಟ್ಟಿಹಳ್ಳಿ. ಕಾರ್ಯಕ್ರಮಗಳ ವಿವರ. ದಿನಾಂಕ 11-4-2024ನೇ ಗುರುವಾರ ಗೋಧೂಳಿ ಮುಹೂರ್ತದಲ್ಲಿ ದೇವಸ್ಥಾನದ ವಾಸ್ತುಶಾಂತಿ, ನಂತರ ನೂತನ ವಿಗ್ರಹಗಳಿಗೆ ಕಳಸಕ್ಕೆ ಜಲಾಧಿವಾಸ, ಧಾನ್ಯಾಧಿವಾಸ ಮುಂತಾದ ಧಾರ್ಮಿಕ ವಿಧಿಗಳನ್ನು ನೆರವೇರಿಸಲಾಗುವುದು.
ದಿನಾಂಕ 12-4-2024ನೇ ಶುಕ್ರವಾರ ಬಾಹಿ ಮುಹೂರ್ತದಲ್ಲಿ ಪ್ರವೇಶ ಮಹೋತ್ಸವ, ನಂತರ ಅಭಿಷೇಕ ಹೋಮಾದಿ ಧಾರ್ಮಿಕ ವಿಧಿವಿಧಾನಗಳು ಜರುಗುವುದು. ಬೆಳಗ್ಗೆ 9:39 ಗಂಟೆಗೆ ಕ್ರಿಯಾಗದ್ದಿಗೆಯ ಪ್ರಾಣ ಪ್ರತಿಷ್ಠಾಪನೆ, ನಂತರ ಕಳಸ ಪ್ರತಿಷ್ಠಾಪನೆ ನೆರವೇರುವುದು.